NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
Police ಅಧೀಕ್ಷಕರು ಕರ್ನಾಟಕ ಲೋಕಾಯುಕ್ತ ಕಲಬುರಗಿ. ಎಸ್ಪಿ ಜಾನ್ ಆಂಟೋನಿ. ರವರು ರೈತ ಸಂಪರ್ಕ ಕೇಂದ್ರ ಮತ್ತು ಸಹಾಯಕ ಕೃಷಿ ನಿರ್ದೇಶಕರ ಚಿತ್ತಾಪುರ ದಿಢೀರನೆ ಭೇಟಿ. ತೊಗರಿ ಬೆಳೆ ಮತ್ತು ಉದ್ದಿನ ಬೆಳೆ 5 ಕೆಜಿ ಪ್ಯಾಕೆಟ್ಗಳು ಮತ್ತು ಪೈಪುಗಳು ಕೊಟ್ಟರಿ. 75 mm 2.5 kgf cm2 ಮತ್ತು ಪೈಪುಗಳ ಹೆಸರು. ಸಡನ್ ಬಾರ್ ಪಿಪಿ 75 4 kg cm2 0.4 cm2 ಪರಿಶೀಲನೆ ನಡೆಸಿದರು. ಎಸ್ಪಿ ಅವರು ಸೂಚನೆ ನೀಡಿದರು. ರೈತರಿಗೆ ಏನು ಸೌಲಭ್ಯಗಳು ಸಿಗಬೇಕು. ಆದಷ್ಟು ಬೇಗನೆ ಪೂರೈಸಬೇಕೆಂದು ಹೇಳಿ ಅಲ್ಲಿನ ಅಧಿಕಾರಿಗಳಿಗೆ ಹೇಳಿದರು. ರವೀಂದ್ರ ಕೃಷಿ ರೈತ ಚಿತ್ತಾಪುರ ಆರೋಪ. ಲಾಟರಿ ಸರಿಯಾಗಿ ಮಾಡ್ತಾ ಇಲ್ಲ. ನಾವು ಒಂದು ಟೈಮಿಗೆ ಲಾಟರಿ ಮಾಡುವಾಗ ಬರ್ತೀವಿ ಸರ್, ಇಲ್ಲ ಅಂದ್ರೆ ನಾವು ಲಾಟರಿ ಮಾಡುವಾಗ ನಾವು ಬರೋದಿಲ್ಲ ಅಂತ ಹೇಳಿ ಎಸ್ಪಿ ಎದುರಿಗೆ ನೋವನ್ನು ಹೇಳಿಕೊಂಡರು. ಜಾನ್ ಆಂಟೋನಿ ಎಸ್ಪಿ ಅವರು ಕೃಷಿ ಅಧಿಕಾರಿಗಳಿಗೆ ಪ್ರಶ್ನೆ ಕೇಳಿದರು. ಪೈಪುಗಳು ಎಷ್ಟು ಸಾವಿರಾರು ಪೈಪುಗಳು ಕಚೇರಿಯಲ್ಲಿ ಬಿದ್ದಿವೆ, ರೈತರಿಗೆ ಕೊಡ್ತೀರಾ? ಮತ್ತು ಇದೆಲ್ಲ ಹಾಳಾಗಿ ಹೋಗುತ್ತದೆ, ಬಿಸಿಲಿನಲ್ಲಿ ಬಿದ್ದಿದೆ. ಕೃಷಿ ಅಧಿಕಾರಿಗಳಿಗೆ ಪ್ರಶ್ನೆ ಮಾಡಿದರು. ಕೃಷಿ ಸಹಾಯಕ ನಿರ್ದೇಶಕರು ಸಂಜೀವ್ ಕುಮಾರ್ ಸರ್, ನಾವು ಆದಷ್ಟು ಬೇಗನೆ ಪೈಪುಗಳು ಮತ್ತು ತಾಡಪತ್ರಗಳು ಎಲ್ಲವೂ ಸರಬರಾಜು ಮಾಡ್ತೀವಿ ಸರ್ ಅಂತ ಎದುರುಗಡೆ ರೈತರಿಗೆ ಆದಷ್ಟು ಬೇಗನೆ ತಲುಪಿಸುವ ಸರ್ ಅಂತ ಹೇಳಿದರು. ಎಸ್ಪಿ ಆಂಟೋನಿ, ಡಿಎಸ್ಪಿ ಮಂಜುನಾಥ್, ಧ್ರುವತಾರ್ ಇನ್ಸ್ಪೆಕ್ಟರ್, ಕೃಷಿ ಸಹಾಯಕ ಅಧಿಕಾರಿ ಸಂಜೀವ್ ಕುಮಾರ್, ಬಸವರಾಜ್ ಬಂಗ್ರಗಿ, ಪೊಲೀಸ್ ಸಿಬ್ಬಂದಿಗಳು ಬಸವರಾಜ್, ಸಿದ್ದರಾಮಯ್ಯ, ಸಂತೋಷಮ್ಮ ಸ್ಥಳದಲ್ಲಿ ಉಪಸ್ಥಿತರಿದ್ದರು.
ರೈತರಿಲ್ಲ ಸರ್ ನನಗೆ.
ಆಯ್ತು, what ever it may, ಆ ರೀತಿ ಇತ್ತು ಅಂತಂದ್ರೆ proper documentation has to be done.
ಅವ್ರು ಬೇಡ ಅಂತ ರಿಜೆಕ್ಟ್ ಮಾಡಿದ್ರೆ ಅಥವಾ ಆ ಕಡೆಯಿಂದ ಏನಾದ್ರು ತಗೊಳ್ತೀರಾ ನೀವು?
We will verify No.
ಇಲ್ಲ, ಆಲ್ಮೋಸ್ಟ್ ಸರ್.
ಅದೇ, that only we want to verify the things. ನಾವು ಯಾರು ಅಂತ ಹೇಳಿದವರು ಯಾರಿದ್ದಾರೆ ತೋರಿಸಿ.
ಇಲ್ಲ ಸರ್.
ಜಸ್ಟ್ ಕಾಲ್. ಹೌದಾ? ಅಲ್ಲ, ಅಂತವ್ರು ಯಾರಿದ್ದಾರೆ? ಯಾರು ರೆಫ್ಯೂಸ್ ಮಾಡಿದವರು? ಬೇಡ ನನಗೆ ಈ ಸದ್ಯಕ್ಕೆ ಬೇಡ, ನನಗೆ ಸ್ಪ್ರಿಂಕ್ಲರ್ ಬೇಡ, ನನಗೆ ಇದು ಬೇಡ, ನಾನು ಅರ್ಜಿ ಕೊಟ್ಟಿದ್ದೆ.
ಅಮೌಂಟ್ ಏನಾದ್ರು ಅಡಚಣೆ ಇತ್ತಂದ್ರೆ.
ಅಲ್ಲ, ಅದೇ ಅಂತದ್ದು ಸದ್ಯಕ್ಕೆ ನನ್ನ ಹತ್ರ ದುಡ್ಡಿಲ್ಲ, ನಾನು ಬರೋದಿಲ್ಲ ಸ್ವಾಮಿ, ಬೇರೆಯವ್ರಿಗೆ ಕೊಟ್ಕೊಳ್ಳಿ, ಕೊಡ್ತೀವಿ, ಕೊಡಿ ಸ್ವಾಮಿ, ಬೇರೆಯವ್ರಿಗೆ ಕೊಡಿ, ನನ್ನ ಹತ್ರ ಇದ್ದವ್ರು ಕೊಡಿ ಅಂತಂದು ಹೇಳಿದವರು ಯಾರಾದ್ರೂ ಇದಾರಾ?
ಹಾಂ.
ಹಾ?
ಅಲ್ಲಿ ತಗೊಂಡಿರಿ. ಡಿಸ್ಟ್ರಿಕ್ಟ್ ಸರೂರ್ ನಗರ, ಗಂಗಾರೆಡ್ಡಿ. ವೀರಪ್ಪ ತಂದೆ ಚಂದ್ರಣ್ಣ ಕಾಲೋನಿ. ಹೌದಾ? ಈಗ ಮತ್ತೆ ಹೊಲ ಮಾಡ್ಲಕ್ ಬಂದಿರಿ? ಮತ್ತೆ ಈಗ ಹೊಲಕ್ಕೆ ಬಿತ್ತು ಬಿಟ್ಟು.
ಅಮೌಂಟ್ ಜಮಾ ಆದ್ರೆ ನೀವೇನು ರೊಕ್ಕ ಕಟ್ರಿ ಇದಕ್ಕ? ಎಷ್ಟು ಕಟ್ಬೇಕಂತ ಹೇಳ್ರಿ?
ಇದು ಈಗ ಬಂದಿರೋ.
44,000.
54 ಮಾಡೋದು ಬಿಟ್ಟು ಈಗ ಎಷ್ಟು?
ಮೇಲೆ ಹೇಳಿಲ್ಲ.
ಮೂರು ಥರ ಕಾಣಿಸೈತೆ.
ಮತ್ತೇನಾದ್ರು ಇದು ತೊಂದರೆ ಆಯ್ತಾ ಇಲ್ಲಿ ಇದಕ್ಕ ರೈತ ಸಂಪರ್ಕ ಕೇಂದ್ರದಲ್ಲಿ ನಿಮ್ಗ? ಮತ್ತೇನಾದ್ರು ತೊಂದರೆ ಆಯ್ತಾ ನಿಮ್ಗ? ನೀವು ಬಂದ್ ಕೂಡ ಇಮಿಡಿಯೇಟ್ ಅಟೆಂಡ್ ಮಾಡಿದ್ರೆ ನಿಮ್ಗ ಏನ್ ತೊಂದರೆ ಇಲ್ಲ?
8, 11.
ಆಯ್ತು ಆಯ್ತು.
12ನೇ ತಾರೀಕುವರೆಗೆ.
ಸರ್, ಅದು ಪ್ರೋಗ್ರಾಮ್ ಬರುತ್ತೆ ಸರ್. ಅದು ಪ್ರೋಗ್ರಾಮ್ ಅಂತಂದ್ರೆ ನಾವು ಡೈರೆಕ್ಟ್ ಅವ್ರಿಗೆ ಮಾಡ್ತೀವಿ ಸರ್ ಕಂಪನಿಗೆ ಸರ್.
ಕಮ್ಮಿ
ಇದೇ ಬಿತ್ತು ಯಂತ್ರನ ಇದು ನಿಮ್ಮದ್ರ? ಕೂರ್ಗಿ.
ಕೂರ್ಗಿ.
ಕೂರ್ಗಿನ ಇದು? ಹಾ.
910.
ಅದ್ರದ್ದು.
910 ಅಂತ ಇದು ಇರುತ್ತೆ ಸರ್, ಅದು ಸೋಯಿಂಗ್ ರೀ.
ಅವ್ರು ಇದು ರೇಟ್ ಎಷ್ಟು?
12ನೇ ತಾರೀಕುವರೆಗೆ.
87,000 sir.
Full rate sir. ಆಮೇಲೆ ಅವ್ರು RTGS ಮಾಡಿದ್ರೆ ಸರ್, ರಿಮೈನಿಂಗ್ ಪೋರ್ಷನ್ ಏನಿದೆ ಸರ್, ಅದು ನಾವು ಗೌರ್ಮೆಂಟ್ ಸಬ್ಸಿಡಿ ನಾವು ಅವ್ರಿಗೆ ಪೇ ಮಾಡ್ತೀವಿ ಸರ್.
ಎಲ್ಲಿ ಕಂಪನಿಗೆ? ಈಗ ಅವರಿಗೆ ಡೈರೆಕ್ಟ್ ಕಂಪನಿಯಿಂದ ಸಪ್ಲೈ ಆಗುತ್ತೆ ಅವ್ರಿಗೆ?
ಹಾಂ ಸರ್.
ಅದು ಇಲ್ಲಿ ಬಂದು ಇಲ್ಲಿ ಹೋಗುತ್ತೆ?
ಇಲ್ಲಿ ಬರುತ್ತೆ ಸರ್.
ಇಲ್ಲಿ ಬರುತ್ತೆ ಸರ್, ಇಲ್ಲಿ ಬರ್ತಾರೆ ಸರ್.
ಇಲ್ಲೇ ಕೊಡ್ತಾರೆ ಸರ್.
ಈಗ ಕೊಡೋದು ಬಾಕಿ ಇರೋದು ಅಂದ್ರೆ ಏನದು?
ಅದೇ PUC sir, ನೆಲದಲ್ಲಿ ಹಾಕೋದು ಸರ್.
ಹಾ, ನೆಲದಲ್ಲಿ ಹಾಕೋದು.
ಡ್ರಿಪ್ ಮಾಡೋದು ಸರ್. ಅದಕ್ಕೆ ಇಲ್ಲಿ ನಮ್ಮ ನಮ್ಮಲ್ಲಿ ಈ ಏರಿಯಾದಾಗ ಜಾಸ್ತಿ ಡ್ರಿಪ್ ಇಲ್ಲ ಸರ್.
Drip irrigation ಗೆ. ಡ್ರಿಪ್ ಇಲ್ಲ ಅದು, ಮತ್ತೆ ಅದು ವೇಸ್ಟ್ ಆಯ್ತಲ್ಲ ಮತ್ತೆ.
ಇಲ್ಲ, ಹೇಳ್ತೀವಿ ಸರ್, ರೈತರಿಗೆಲ್ಲ ಹೇಳಿ
ನಿಮ್ಗೆ ಅನಾವಶ್ಯಕ ತಂದು ಇಟ್ಕೊಂಡಿದ್ರಲ್ಲ ಅದನ್ನ.
ಇಲ್ಲ, ಬರ್ತಾರೆ ಸರ್.
ಒಂದು ನಿಮಿಷ, ನಾನು ಹೇಳುದು ಈಗ ನಿಮ್ಗೆ ಡಿಮ್ಯಾಂಡ್ ಇಲ್ದೇನೆ ತಂದು ಸ್ಟಾಕ್ ಹಾಕೊಂಡ್ಬಿಟ್ಟಿದ್ರಿ ನೀವು. Am I right? That is government ದುಡ್ಡು ಅಲ್ವೇನ್ರಿ? ಅದು ಬಂದು ಅನಾವಶ್ಯಕ ವೇಸ್ಟ್ ಆಗ್ತದೆ ಅಲ್ಲ, ಡಿಮ್ಯಾಂಡೇ ಇಲ್ಲ ನಿಮ್ಗೆ.
ಇಲ್ಲ ಸರ್, ಈಗ ಇದು ಸೋಯಿಂಗ್ ಮುಗೀತಂದ್ರೆ ಸರ್, ಮೇನ್ ಸರ್, ಈಗ ಸೀಡ್ಸ್ ಪ್ರೋಗ್ರಾಮ್ ಬರುತ್ತೆ ಸರ್.
ಸಾಹೇಬ್ರು ಕೇಳ್ತಾ ಇರೋದು.
ಹೇಳ್ತಾ ಇರೋದು ಮತ್ತೆ ತಂದು ಒಂದ್ ನಿಮಿಷ, ಅದೆಲ್ಲ ಬಂದು ಬಿದ್ಕೊಂಡಿದೆ ಅಲ್ಲ, ಅದು ಯಾರಿಗೆ ಕೊಡ್ಬೇಕು?
ರೈತರಿಗೆ ಬರ್ತಾರೆ ಸರ್, ಬರ್ತಾರೆ ಸರ್. ಆಯ್ತು, ಅದಷ್ಟು ರೈತರೆಲ್ಲ
ಜೆಂಟಲ್ಮನ್, ನಾನು ಹೇಳುದು ಡಿಮ್ಯಾಂಡೇ ಇಲ್ಲ ಅಂದ್ರೆ ಅಡ್ವಾನ್ಸ್ ತಂದು ಯಾಕೆ ಹಾಕೊಂಡಿದ್ರಿ?
ಇಲ್ಲ ಸರ್, ಈಗ ಈ ಸೋಯಿಂಗ್ ಮುಗೀತಲ್ಲ ಸರ್, ಈಗ ಸದ್ಯ sir seeds program sir. Sowing ಮುಗೀತಂದ್ರೆ sir, when crop need critical stage sir, flowering stage sir, ಅವಾಗ ನಮ್ಗೆ ಸ್ಪ್ರಿಂಕ್ಲರ್ಸ್, PVC ಪೈಪ್ಸಿಗೆ ಅವಾಗ ಡಿಮ್ಯಾಂಡ್ ಸ್ಟಾರ್ಟ್ ಆಗುತ್ತೆ ಸರ್. ಅವಾಗ ಮೂವ್ಮೆಂಟ್ ಆಗುತ್ತೆ ಸರ್.
ಹೌದಾ, ಬಟ್ ಈಗ ಯಾಕೆ ತರಿಸಿರೋ?
ಸರ್, ಇವಾಗ ಕೇಳ್ತಾರೆ.
ಅದಲ್ಲ, ನೀವು ತರಿಸಿರೋ ಅಥವಾ ಸುಮ್ಮನೆ?
ನೋಡಿ ಇಲ್ಲಿ ನೋಡಿ ಇಲ್ಲಿ.
ಸರ್, ಅವ್ರು ಆಲ್ರೆಡಿ ಫಾರ್ಮರ್ಸ್ ಅಲರ್ಟ್ ಆಗಿದೆ ಸರ್, ಬಂದು ಕಲೆಕ್ಟ್ ಮಾಡ್ಕೊತಾರೆ ಸರ್. ನಾವು ಬಂದು ಹೋಗ್ತೀವಿ.
ಅಲ್ಲ, ನಾನು ಹೇಳುದು ನೀವು ಏನೋ ಸರ್ ಇನ್ನೂ ಆಗ್ತಾ ಇದೆ, ಸ್ವಲ್ಪ ಕ್ವಾಂಟಿಟಿ ಇದೆ ಅಂದ್ರೆ ಓಕೆ ಅಪ್ಪ. ಇಷ್ಟೊಂದು ಕ್ವಾಂಟಿಟಿ ತಂದು ಹಾಕೊಂಡಿದ್ರೆ ನೀವು.
ಸದಾನಂದ.
ಎಷ್ಟು ಜನರದ್ದು ನಿಮ್ಮ ಡಿಮ್ಯಾಂಡ್ ಇದೆ ಅದನ್ನ ತೋರಿಸಿ ನನಗೆ.
ಸದ್ಯಕ್ಕೆ ಎಷ್ಟು ಡಿಮ್ಯಾಂಡ್ ಇದೆಯಪ್ಪ ನಿಮಗೆ?
ಸರ್, ಈಗ ಸೀಡ್ ಡಿಸ್ಟ್ರಿಬ್ಯೂಷನ್ ಮುಗಿದ ತಕ್ಷಣ ಕ್ರಿಟಿಕಲ್ ಸ್ಟೇಜಿಗೆ ಬರ್ತಾರೆ ಸರ್ ರೈತರು ಸರ್. ಫ್ಲವರಿಂಗ್ ಸ್ಟೇಜಲ್ಲಿ ಸ್ವಲ್ಪ ಮಳೆ ಬರಲಿಲ್ಲ ಅಂದ್ರೆ ಸರ್, ಕ್ರಾಪ್ ಡ್ರೈ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ sir. At that time farmers sir. ಅಂದ್ರೆ ಸರ್, ಈಗ ಮಳೆ ಇರುತ್ತಲ್ಲ ಸರ್.
ರೈತರ ರಿಕ್ವೈರ್ಮೆಂಟ್ಗೆ ಹಂಗೆ ತರಿಸ್ಕೊಡ್ತೀರೋ ಅಥವಾ ನೀವು ಈಗ ಅಂಗಡಿ ತರ ಇಟ್ಕೊಂಡಿರ್ತಾರ, ನನ್ನ ಅಂಗಡಿಯಾಗ ಇದು ಮಾಲ್ ಐತಿ, ನೀ SI mark ಹಾಕೋದೇನು ದೊಡ್ಡ
ಇಲ್ಲ ಸರ್, ಇಲ್ಲ ಸರ್, ಅಲ್ಲ ಇಲ್ಲ.
ಅದು ಯಾವ್ದಾದ್ರು ಸಿಪೆಟ್ ಯಾವ್ದು ಇದೆಯಲ್ಲ
ಕೆಲಸ ಏನಲ್ಲ ಸರ್.
ಸಿಪೆಟ್ ಸರ್, ಮೈಸೂರಲ್ಲಿ ಸರ್.
ಮೈಸೂರಲ್ಲಿ ಅಲ್ಲ, ಸಿಪೆಟ್ ಅವರೇ ಟೆಸ್ಟ್ ಮಾಡೋದಲ್ಲ?
ಹ್ಞೂ ಸರ್, ಸಿಪೆಟ್ ಮೈಸೂರು ಸರ್. ಹೌದು ಸರ್, ಹೌದು ಸರ್, ಸಿಪೆಟಲ್ಲಿ.
ಹಂಗೆ ಇರುತ್ತದು, ಹಂಗೆ ಇರುತ್ತೆ. ಯಾವ ಪೈಪಿಗಾದ್ರೂ
ಸಿಪೆಟ್ ಅವರೇ ಟೆಸ್ಟ್ ಮಾಡಬೇಕು.
ಸಿಪೆಟ್ ಅವರೇ ಸರ್.
ಹಾಕ್ಬಿಡ್ಬೋದು, ಯಾವ ಪೈಪಿಗಾದ್ರೂ ಯಾವ್ದಾದ್ರು ಬ್ರ್ಯಾಂಡ್ ಹಾಕ್ಬಿಡ್ಬೋದು.
ಸಿಪೆಟ್ ಸರ್ಟಿಫಿಕೇಟ್ ಇದೆ ಇದಕ್ಕೆ? ಇದೆಲ್ಲ ಟೆಸ್ಟ್ ಮಾಡಿದಾರಾ?
ಇಲ್ಲ ಸರ್, ISI ಬರುತ್ತೆ ಸರ್.
ಇಲ್ಲ.
ಅಂದರೆ ಸರ್ ಒಂದೇ ಸರಿ ಸರ್.
ಅಲ್ಲ, ಇದನ್ನು ISI ಇರಬೇಕು.
ಹಾಂ.
ಹಾಂ, ಬಂದು ಹೋಯ್ತು ಸರ್. ವರ್ಕೌಟ್ ಎಲ್ಲ ಆಗಿದೆ ಸರ್, ಬಂದು.
ಎಷ್ಟು ಜನಕ್ಕೆ ಆಗಿದೆ? ಏನೋ ವೆಬ್ಸೈಟ್
ಇದು ಕೊಟ್ಟು.
ಈಗ ಬಜೆಟ್ ಇಲ್ಲ ಅಂತ ಹೇಳ್ತಾರಲ್ರಿ. SC budget ಏನೋ ಹೋಂಡಾ ಮಿಷಿನು, ಜರ್ನೇಟ್ರು ಅವು ತೊಗೋಬೇಕು, ತಾಡ್ಪತ್ರೆ ಅವು ತೊಗೋಬೇಕು. ಅದೇ ಯಾವಾಗ ಕೇಳಿದ್ರು ಬಜೆಟ್ ಇಲ್ಲ, ಅದಿಲ್ಲಪ್ಪ ಅಂತ ಹೇಳ್ತಾರೆ. ಏನು ತೊಗೋಬೇಕಾಯ್ತು ನೀವು? ತಾಡ್ಪತ್ರೆ ತೊಗೋಬೇಕು ರೀ ನಾವು. ತಾಡ್ಪತ್ರೆ ಅವಶ್ಯಕತೆ ಅದ ರೀ. ಯಾಕಂತಂದ್ರೆ ದನಗಳ ಮ್ಯಾಲೆ ಮ್ಯಾಲೆ ಹಾಕ್ಲಕ್ಕ, ಕಣ್ಕಿಗೆ ಅದು ಒತ್ತೋಗ್ಲಕ್ಕ ಮಾಡ್ಲಕ್ಕ ಮತ್ತು ಈಗ ಇಲ್ಲ ಒಯ್ದೀವಿ ರೀ ನಾವು.
ಮತ್ತು ಎಷ್ಟು ಕೊಟ್ರಿ ಈಗ?
700 ಚಿಲ್ಲರೆ ಕೊಟ್ರಿ ಅಂತ.
ಮ್ಯಾಲೆ ಎಷ್ಟು?
70.
ಅಲ್ಲ ಮರ.
ಪೂರಾ ಸೀಡ್ಸ್ ಅದು ಏನು ರೇಟ್ ಇದಕ್ಕೆ?
ಇದು ಸರ್ ಹಾಗೆ ಮಾಡ್ತಾ ಇದ್ದೀನಿ ಮೇಡಮ್.
ಅಲ್ಲಿ ಎಷ್ಟು ಜನ ಅರ್ಜಿ ಹಾಕಿದ್ದಾರೆ ಟಾರ್ಪಲಿನ್ ಬೇಕಂತ?
ಈಗ ಜನರಲ್ ಸದ್ಯಕ್ಕೆ ಓಪನ್ ಆಗಿ ಕೊಡ್ತಾ ಇದ್ದೀವಿ ಮೇಡಮ್.
ಮೇಡಮ್, ಅದು ರೆಗ್ಯುಲರ್
ಯಾರು ತೊಗೋತಾ ಇದ್ರೆ ಅವ್ರಿಗೆ
ಹಾಂ,
ಅರ್ಜಿಯಲ್ಲಿ ಸರ್ ಬಂದಂಗೆ ಬಂದಂಗೆ ಕೊಡ್ತೀವಿ ಮೇಡಮ್.
ಕಂಟಿನ್ಯೂ ತೊಗೋತಾ ಇದ್ದೀವಿ ಮೇಡಮ್.
ಹಂಗೆ ಬಂದು ಡೈರೆಕ್ಟ್ ತೊಗೊಂಡು
ಹಾಂ ಮೇಡಮ್,
ಹಾಂ ಮೇಡಮ್,
ಹೋಗ್ತಾರೆ ನೋಡಿ,
ಹಾಂ ಮೇಡಮ್. ಈ ಜನರಲ್ದಾಗ ಈಗ
ಹಾಂ
ಅದಕ್ಕೆ.
ಸಾಕಷ್ಟು ಐತೆ ಮೇಡಮ್. ಯಾರು ಬಂದ್ರೆ ಕೊಟ್ಬಿಡ್ತೀವಿ ಅವ್ರ ಕೇಸನ್ನ ನೋಡ್ಕೊಂಡು.
ಇದು ಮಾರ್ಕೆಟಲ್ಲಿ ಎಷ್ಟು ರೇಟ್ ಇದೆ?
ಇದು ಸರ್ 8 8 6 ಐತೆ ಸರ್.
ಇದೇನಿದು?
ಸ್ಪ್ರಿಂಕ್ಲರ್ ವೈಶರ್ ಐತೆ ಸರ್, ಇದು ಎಕ್ಸ್ಟ್ರಾ ಹೋಗಿದೆ ಸರ್.
ಸ್ಪ್ರಿಂಕ್ಲರ್ದು ಜಾಯಿಂಟ್ಸಿಗೆ ಹಾಕಿ.
ಇದು ಮತ್ತೆ ಟರ್ಪುಲಿನ್
ಆ ಟಾರ್ಪ್ಲಿನ್ ಸರ್.
ಹಾಂ ಸರ್.
ಯಾವ ಬಂದಿದ್ದೀವಲ್ಲ
ಇದು ಹೋದ ಇದು ಬಂದೆ ಸರ್ ಮೊನ್ನೆ, ಇದು ಮಾರ್ಚಿಗೆ ಬಂದಿದೆ.
ಈಗ ಆ ಪೈಪ್ ಇದೆಯಲ್ಲ, ಅದು ಎಷ್ಟು ದಿನದಲ್ಲಿ ಡಿಸ್ಪೋಸ್ ಆಗುತ್ತೆ ಅದು ಹೇಳಿ.
ರಿಂಗ್ ಬರ್ತಾ ಇದೆ ಸರ್,
ಸ್ಕ್ರೀನ್ ಬರ್ತಾ ಇಲ್ಲ ಸರ್.
ಸರ್, ಈಗ main
ಸ್ಕ್ರೀನ್ ಬರ್ತಾ ಇಲ್ಲ.
ಯಾರ್ದು ಅಂತ.
ಯಾರು phone ಗೊತ್ತಿಲ್ಲ, ಹೆಂಗೆ ರಿಸೀವ್ ಮಾಡೋದು ಗೊತ್ತಿಲ್ಲ.
farmers they are engaged in in sowing sir.
ಅದನ್ನು ಒಂದು ನಿಮಿಷ, ಅದು ನಿಮ್ಮ ಗುಲ್ಬರ್ಗದಿಂದ ಬರೋದಾ ಅದು ಪೈಪ್ಸ್?
ಈಗ ಅಲ್ಲಿ ಫೋನ್ ಮಾಡಿದವ್ರು ಏನು ಅನ್ಕೋತಾರೆ, ಫೋನ್ ಎತ್ತಲ್ಲ ಅಂತ.
ಹಾಂ ಸರ್, ಗುಲ್ಬರ್ಗ.
ಫೋನ್ ಬಂದಾಗೆ ಆಗ್ತದೇನ್ರಿ ಮೇಡಮ್ ಅದು?
ಹಾಂ ಸರ್,
ಅದು
ಈ ಡಿಸ್ಪ್ಲೇ.
ಗುಲ್ಬರ್ಗ.
ಗುಲ್ಬರ್ಗದ ಬೆಂಗಳೂರಿಂದ?
ನೀಲಗಂಧ ಈಗ ಬಂತು.
ಮೇನ್ ಇದು ಗುಲ್ಬರ್ಗದ ಸರ್. ಎಲ್ಲ ಕಡೆಯಿಂದ ಬರ್ತದೆ ಸರ್, ಬೇರೆ ಬೇರೆ
ಹೇಳಿ.
ಭಾರಿ ಮಜಾ ಇದೆ
ಕಡೆಯಿಂದ.
ಅಲ್ಲ ರೀ, ನಾನು ಅದನ್ನ ಹೇಳಿಲ್ಲ ಸ್ವಾಮಿ.
ಈ ಫೋನ್.
ಅದನ್ನ ಆರ್ಡರ್ ಮಾಡೋದು ಯಾರು?
ಇಲ್ಲ ಇಲ್ಲ, ಹಾಂ, ಡಿಸ್ಟ್ರಿಕ್ಟ್ ಆಫೀಸ್ ಇದೆ ಸರ್.
ಅವ್ರು ಮಾಡೋದಾ? ಯಾರು? ಡಿಸ್ಟ್ರಿಕ್ಟ್ ಆಫೀಸಿಂದ ಅವರೇ ಆರ್ಡರ್ ಮಾಡೋದು ಇದನ್ನ?
ಹಾಂ ಸರ್, ಹ್ಞೂ ಸರ್, ಹೌದು
ಅದು ಇದನ್ನ
ಹಾಂ ಮೇಡಮ್,
ಸರ್.
ಪೈಪ್ಸ್ನೆಲ್ಲ
ಹ್ಞೂ ಸರ್, ಎಲ್ಲ ಪ್ರೋಗ್ರಾಮ್ಸ್ ಡಿವೈಡ್ ಆಗೋದು ಡಿಸ್ಟ್ರಿಕ್ಟ್ ಆಫೀಸಿಗೆಲ್ಲ ಸರ್.
ಎಲ್ಲ ರೆಡಿ ರೀ?
ಅದೇ ರೀ, ಡಿವೈಡ್ ಆಗ್ತದೆ, ಬಟ್ ಪೇಮೆಂಟ್ ಮಾಡೋದು ಯಾರು?
ಹಾಂ,
ಅಡ್ವಾನ್ಸ್ ಪೇಮೆಂಟ್ ಮಾಡ್ತೀರಾ ನೀವು ಅಥವಾ ಅವ್ರು ಯಾವಾಗ ಖರ್ಚಾಗುತ್ತೆ ಅವಾಗ ಮಾಡ್ತೀರಾ?
ಸರ್, ಯೂಶ್ವಲಿ ಸರ್ ರೂಟೀನ್ ಪ್ರೋಗ್ರಾಮ್ನಾಗ ಇದು ರೂಟೀನ್ ಪ್ರೋಗ್ರಾಮ್ನಾಗ ರೆಗ್ಯುಲರ್ ಯಾವ ಪ್ರೋಗ್ರಾಮ್ನಾಗೆ ಮಾಡ್ತಾ ಇರ್ತೀವಿ ಸರ್.
ಎಸ್, ನಾನು
ಸಪೋಸ್ ಏನಾದರೂ ಈಗ ಮಾರ್ಚ್ ಆ್ಯಂಡ್ ಲಾಸ್ಟ್ ಏನಾದರೂ ಇತ್ತಂದ್ರೆ ಸರ್, ಅವಾಗ ಇದು ಮಾಡ್ತೀವಿ ಸರ್.
ನೀವೇನೋ ಮಾಡಿ, ಬಟ್ ಯಾರಿದ್ದಾರೆ ನಿಮ್ಮ ಅಸಿಸ್ಟೆಂಟ್? ಅವ್ರಿಗೆ ತಹಸೀಲ್ದಾರ್ ಅವ್ರಿಗೆ ಮಾತಾಡಿ.
ಅಡ್ವಾನ್ಸ್ ಅಂದರೆ ಪೇಮೆಂಟ್ ತರ್ಸ್ಕೊಂಡು ಬಿಡ್ತೀವಿ ಸರ್, ಪೇಮೆಂಟ್ ಮಾಡಿ ಸರ್.
ಅಲ್ಲ, ಒಂದು ನಿಮಿಷ, ಅದನ್ನ ಡಿಮ್ಯಾಂಡ್ ನೀವು ಕೇಳಿದ್ದ ಅಥವಾ ಅವರೇ ಕಳಿಸಿದ್ದ?
ಓಕೆ.
ಯಾವ್ದು ಸರ್?
ಈ ಪೈಪ್ಸ್ ಮತ್ತೆ ಅದರ ಐಟಮ್ಸ್ ಇಲ್ಲಿ ಏನಿದೆ ಅದನ್ನ ನೀವು ಡಿಮ್ಯಾಂಡ್ ಮಾಡ್ತೀರಾ ಅಥವಾ?
ಹಾಂ ಸರ್. ಇಲ್ಲ ಸರ್, ಆ್ಯಸ್ ಪರ್ Program state level program.
State level program ಹೋಗ್ಲಿ, ನಾನು ಅದನ್ನ ಕೇಳೋದಿಲ್ಲ. ನಿಮ್ದು ರಿಕ್ವೈರ್ಮೆಂಟೇ ಇಲ್ಲಪ್ಪ. For example, what I mean to say, ನಿಮ್ದು ರಿಕ್ವೈರ್ಮೆಂಟ್ ಇಲ್ಲ ಈಗ. ನೀವು ರಿಕ್ವೈರ್ಮೆಂಟ್ ಇಲ್ಲ, ನಮ್ಗೆ ಬೇಡ ಸ್ವಾಮಿ ಅಂತ, ನನಗೆ ಬೇಡ ಆದ್ರೂ ಕಳಿಸ್ತಾರೆ ಅವರು.
ಸರ್, ನಾವು ಈಗ ಎಕ್ಸ್ಟೆನ್ಷನ್ ಮಾಡ್ಬೇಕು ಸರ್ ಟೆಕ್ನಾಲಜಿ. ಅಂದರೆ ಸರ್, ಫಾರ್ಮರ್ಸಿಗೆಲ್ಲ ಅವೇರ್ನೆಸ್ ಮಾಡಿ ಇದು ಮಾಡ್ಬೇಕು ಸರ್. ಈಗ ನಮ್ಮ ರೈತ ಸಂಪರ್ಕ ಕೇಂದ್ರಕ್ಕೆ ಏನು ಬರುತ್ತಲ್ಲ ಸರ್, ಪ್ರತಿಯೊಂದು ನಮ್ಮ ಸೀಡ್ಸ್ ಇಟ್ಕೊಂಡು, ಟ್ರೈಕೋಡರ್ಮ ಮೈಕ್ರೋ ನ್ಯೂಟ್ರಿಯೆಂಟ್ ಇಟ್ಕೊಂಡು, any technology in farm mechanization or in sprinkler or in micro irrigation, sir, along with the distribution the subsidy, we have to do the major extension. ಏನಾಗಿದೆ ಸರ್, ನಾವು ಅದ್ರ ಬಗ್ಗೆ ಎಕ್ಸ್ಟೆನ್ಷನ್ ಮಾಡ್ತೀವಿ.
ಇಷ್ಟೊಂದು ಇದಾವಲ್ಲಪ್ಪ,
ಸರ್, ಮಾಹಿತಿ ಕೊಡ್ತದೆ.
ಇದು ಜನರಲ್.
ಮಾಹಿತಿ ಜೊತೆಗೆ ಏನಾಗಿದೆ ಸರ್, ಮೊದಲು only extension sir, only transfer of technology.
Amount ಜಾಸ್ತಿ ಆಗ್ತದೆ ಅಂತ.
ಈಗ ಏನಾಗಿದೆ ಸರ್, ಅಲಾಂಗ್ ವಿತ್ ನಾವು ಈಗ ಇಲ್ಲ ಅಂತಂದ್ರೆ
ಆಯ್ತು, ಜನರಲ್ ಅಲ್ಲಿ ಎಷ್ಟು?
ಜಾಸ್ತಿ ಇದೆ.
ಫೀಲ್ಡಲ್ಲೆಲ್ಲ ಟ್ರೈನಿಂಗ್ ಮಾಡ್ತೀವಿ ಸರ್. ಜೊತೆಗೆ
ಅದಕ್ಕೆ ಮಾತ್ರ
ಎಷ್ಟು ಜನ ಇದ್ರಿ ಮಾಡಕ್ಕೆ?
ಒಂದು 6 ಡೇಸ್, 7 ಡೇಸ್ ಅರ್ಜಿ ಅಪ್ಲಿಕೇಶನ್ ಬರ್ತೀವಿ ರೀ. ಬಂದಾಗ ಎಷ್ಟು ಅಪ್ಲಿಕೇಶನ್ ಅಂತ ಅದ್ರ 80 ಒಳಗೆ ಬಂತಂದ್ರೆ ಎಲ್ಲರಿಗೂ ಇದು ಮಾಡ್ಬಿಡ್ತೀವಿ. 80 ಮ್ಯಾಗ ಅಬೋವ್ ಹೋಯ್ತಂದ್ರೆ ಲಾಟ್ರಿ ಮಾಡ್ಬಿಡ್ತೀವಿ.
ಬರ್ತಾರೆ ಸರ್, ಇಲ್ಲಿ ಕರೆಸ್ತೀವಿ sir. Every third Monday.
Third Monday ಎಷ್ಟು ಗಂಟೆ?
ಜನರಲ್ ಇಷ್ಟೊಂದು ರಿಕ್ವೈರ್ಮೆಂಟ್ಸ್ ಇಲ್ಲ ಅಂದ್ರೆ
ರಿಪೀಟ್ ಮತ್ತೆ ಮೇಡಮ್, ಇನ್ನೂ ಕಮ್ಮಿ ಹೋಗಿದೆ ಜನರಲ್. ಈಗ ಸೋಯಿಂಗ್ ಐತಲ್ರಿ, ಸೊ ಈಗ ಇನ್ನೊಂದು ಒಂದು ವಾರ ಚಾಲು ಆಗ್ತದೆ. ಮುಗಿತದೆ ಮೇಡಮ್, ಜನರಲ್ ಎಲ್ಲ ಮುಗಿತದೆ.
ಇದ್ರಲ್ಲೆಲ್ಲ ಜನರಲ್.
ಇದ್ದವರು ಬಂದು ಲಾಟ್ರಿ ಹಾಕ್ತಾರೆ ಪೇಪರ್ದಾಗ ನೋಡಿ ಕೇಸಿ, ಹಿಂಗ್ ನಡೆದ ಅಂತ ಕೇಸಿ. ಅರ್ಜಿ ಹಾಕಿದ್ಮೇಲೆ ಲಾಟ್ರಿ ಬರ್ಲಿ ಹೋಗ್ಲಿ ಹಾಕ್ತಾರ ಅಂತ. ಈಗ ಇಂಥ ರೈತರು ಏನ್ ಮಾಡ್ತಾರ, ಸೀದಾ ಬರ್ತಾರ, ತಾಡ್ಪತ್ರೆ ಅಂತ ಕೊಡಪ್ಪ ಅಂತಾರ. ಅವ್ರಿಗೆ ಲಾಟ್ರಿ ಹಾಕೋದನ್ನು ಗೊತ್ತಾಗಲ್ಲ, ತಂದು ಅರ್ಜಿ ಹಾಕೋದು ಗೊತ್ತಾಗಲ್ಲ. ಒಣ ಪಾಣಿ ರೊಕ್ಕ ತಂದು ಕೊಟ್ರೆ ಸೀದಾ ಕೊಡಂಗ ಆಗ್ಬೇಕ್ರಿ. ಇದು ಲಾಟ್ರಿ ಸಿಸ್ಟಮ್ ಅಂತಂದ್ರೆ ಏನ್ರಿ?
ಲಾಟ್ರಿ ಯಾವ್ದಕ್ಕೆ? ತಾರ್ಪಲ್ ಇಷ್ಟೊಂದು ಬಿತ್ಕೊಂಡಿದೆಯಲ್ಲ.
General.
Sir, SCP TSP ಏನಿದೆ ಸರ್, ಪ್ರೋಗ್ರಾಮ್ ಕಡಿಮೆ ಇರುತ್ತೆ ಸರ್, ಡಿಮ್ಯಾಂಡ್ ಜಾಸ್ತಿ ಇರುತ್ತೆ ಸರ್.
ಯಾವ್ದು, ಏನದು ಎಸ್?
ಪರಿಶಿಷ್ಟ ಜಾತಿ, ಪರಿಶಿಷ್ಟ ಅವಾಗ ಅಪ್ಲಿಕೇಶನ್ ಜಾಸ್ತಿ ಬಂದು ಅಂದ್ರೆ ಸರ್, ನಾವೇನ್ ಮಾಡ್ತೀವಿ, ಲಾಟ್ರಿ ಮಾಡಿ ಬೆನಿಫಿಷರಿ ಸೆಲೆಕ್ಟ್ ಮಾಡಿ ಅವ್ರಿಗೆ ಕೊಡ್ತೀವಿ.
SC ST ಇದ್ರಲ್ಲಿ. ಒಂದ್ ನಿಮಿಷಪ್ಪ, ಈಗ ಇದು ಎಲ್ಲ ಜನರು
ಜಾಸ್ತಿ ಇರುತ್ತೆ ಸರ್. ಸೊ ಹಂಗಾಗಿ ಜನರಲಿ ಜಾಸ್ತಿ ಎಷ್ಟು ಜನ ಬರ್ತಾರೆ sir, maximum will able to provide to all the general.
ಈಗ ನಿಮ್ದೆಲ್ಲ SC ST.
S ಏನಿದೆ ಸರ್, ಡಿಮ್ಯಾಂಡ್ ಜಾಸ್ತಿ ಇರುತ್ತೆ ಸರ್, ಪ್ರೋಗ್ರಾಮ್ ಕಡಿಮೆ ಇರುತ್ತೆ ಸರ್.
ಅಲ್ಲ, you have to communicate that one.
ನಾನು ಅದೇ
ಎವ್ರಿ ಇಯರ್ ಮಾಡ್ತೀವಿ ಮೇಡಮ್, ಕಂಪಲ್ಸರಿ ಮಾಡ್ತೀವಿ.
ಅಲ್ಲ, ಈಗ ಜನರಲ್ ತಗೊಂಡು ಸ್ಟಾಕ್ ಇಟ್ಕೊಂಡು ವೇಸ್ಟ್ ಮಾಡೋದಕ್ಕಿಂತ ನೀವು SCP TSP demanding ಇದೆ, ನೀವು ಅದನ್ನ ಕನ್ವರ್ಟ್ ಮಾಡಿ ಅವ್ರಿಗಾದ್ರು ಫೆಸಿಲಿಟಿ ಮಾಡ್ಬೋದು.
ಆಲ್ಮೋಸ್ಟ್
ಇವಿಷ್ಟು ಜನರಲ್ ಖಾಲಿ ಆಗ್ತಾವ?
ಆಗ್ತಾವ ಮೇಡಮ್, ಇನ್ನ ಕಮ್ಮಿ ಬೀಳ್ತಾವ ಮೇಡಮ್ ಜನರಲ್.
Program sir, SC ST program 30%. ಹಾಂ ಮೇಡಮ್, ಅಂದ್ರೆ
ಬಟ್ ಅವ್ರ ರೈತರು SC ST ಜಾಸ್ತಿ ಇದಾರೆ ಇಲ್ಲಿ, ಡಿಮ್ಯಾಂಡ್ ಇರೋದು ಜಾಸ್ತಿ ಇದೆ ಅವ್ರದ್ದು.
ಎವ್ರಿ ಇಯರ್
ಅದೇ ಸಮಸ್ಯೆ ಆಗುತ್ತೆ.
ಎಲ್ಲ ಕಡೆನೂ ಸರ್, SC STಗೆ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ ಸರ್. ಹಂಗಾಗಿ ಬಟ್
ಕೊಡ್ತೀವಿ ಸರ್, ಕೊಡ್ತೀವಿ ಮೇಡಮ್, ಕೊಡ್ತೀವಿ.
ಜನರಲ್.
ಜನರಲ್ ಅಮೌಂಟ್ ನೀವು ಅವ್ರು ಪೇಮೆಂಟ್
ಇದರಲ್ಲಿ ಮತ್ತೆ 50% ಡಿಸ್ಕೌಂಟ್ ಇರ್ತದೆ ಸರ್ SC ST.
ಅದೇ ಮಾ, ಈಗ 3000 ಇವ್ರದ್ದು ಇತ್ತಂದ್ರೆ ಇವ್ರಿಗೆ 1500 ಅಷ್ಟು ಚಿಲ್ಲರೆ ಇರ್ತದೆ.
ಹೌದು ಸರ್.
ಇಲ್ಲ ಸರ್, ಅದು ಜನರಲ್ 1500 ಅಂತ ಸರ್.
ಇಲ್ಲ.
SC ST 600 ಅಂತ.
ಹಾಂ.
ಯಾವುದು?
ಜಾಸ್ತಿ.
ಮತ್ತೆ ಈಗ ಹೇಳಿದ್ರಲ್ರಿ, ಬೇರೆ ರೇಟ್.
ಅದು ಜನರಲ್.
General.
General ಎಷ್ಟು?
1570 sir.
Okay, SC ST ಆದ್ರೆ?
626.
6 ಓ, 626.
26. ಹಾಂ ಸರ್.
ಓಕೆ.
ಅದಕ್ಕೆ ರೈತರು ಅದಕ್ಕೆ.